Hi friends, Srikanth. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಗುರಿ ಇರಬೇಕು, ಅದರಿಂದ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ. ಸೊ ಗುರಿ ಇಡೋದ್ರಿಂದ ಏನಾಗುತ್ತೆ? First of all, first thing, ನಮ್ಮ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತೆ. ಏನಂತೇಳಿ, ನಾನು ಏನಾಗಬೇಕು, ನನ್ನ ಜೀವನದಲ್ಲಿ ನಾನು ಏನು ಮಾಡ್ಬೇಕಂತಿದ್ದೀನಿ. ಸೊ ಗುರಿ ಅಂದರೆ ಎಲ್ಲರದ್ದು ಒಂದೇ ರೀತಿ ಇರೋದಿಲ್ಲ. ನಂದೊಂದು ರೀತಿ ಇದ್ದರೆ ನನ್ನ ಮಕ್ಕಳದ್ದು ಒಂದು ಇರುತ್ತೆ, ನಮ್ಮ ಹೆಂಡ್ತಿದ್ದು ಒಂದು ಇರುತ್ತೆ, ನಮ್ಮ ಫ್ರೆಂಡ್ಸ್ಗಳದ್ದು ಒಂದು ಇರುತ್ತೆ. ಆ ಗುರಿ ಯಾವ ರೀತಿ ನಾವು ಆರಿಸ್ಕೋಬೇಕಂದ್ರೆ, ನನಗೆ ಏನು ಇಷ್ಟ ಇದೆಯೋ, ನನಗೆ ಎದರಲ್ಲಿ ಆಸಕ್ತಿ ಇದೆಯೋ ಅದ್ರ ಮೇಲೆ ನನ್ನ ಗುರಿನ ನಾವು ಸೆಲೆಕ್ಷನ್ ಮಾಡಬೇಕಾಗುತ್ತೆ. ಓಕೆ, ಎಲ್ಲರೂ ಇಂಜಿನಿಯರ್ ಆಗೋಕ್ಕಾಗೋದಿಲ್ಲ, ಎಲ್ಲರೂ ಡಾಕ್ಟ್ರ್ ಆಗೋಕ್ಕಾಗೋದಿಲ್ಲ, ಎಲ್ಲರೂ ಬಿಸ್ನೆಸ್ ಮ್ಯಾನ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅದನ್ನು ಯಾವುದನ್ನು ನಮ್ಮ ಆಸಕ್ತಿ ಜಾಸ್ತಿ ಹೊಂದಿರ್ತೀವೋ, ಯಾವ ವಿಷಯದಲ್ಲಿ ನಾವು ಆಸಕ್ತಿ ಹೊಂದಿರ್ತೀವೋ ಆ ವಿಷಯನ ನಾವು ಆರಿಸ್ಕೊಳ್ಳೋದ್ರಲ್ಲಿ ತುಂಬ ಈಸಿಯಾಗಿರುತ್ತೆ. ಸೊ ಇದನ್ನು ಯಾವ ರೀತಿ ಇದಾಗುತ್ತೆ, ಯಾವ ರೀತಿ ನಮ್ಮ ಜೀವನದಲ್ಲಿ ಅದು ಯೂಸ್ ಆಗುತ್ತೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ನನಗೆ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಇವಾಗ ಒಂದು ಎಕ್ಸಾಂಪಲ್, ಇವಾಗ ನಾನು ಸಮ್ ಡಾಕ್ಟ್ರು ಅಥವಾ IAS ಅಂತಲೇ ಇಟ್ಕೊರಿ. IAS ಆಗಬೇಕಂತ ನಾನು ಇಟ್ಕೊಂಡಾಗ ನನ್ನ ಆಲೋಚನೆಗಳೆಲ್ಲ ಏನಾಗಿರುತ್ತೆ, ಅದ್ರ ರಿಲೇಟೆಡ್ ಏನು ಬುಕ್ಸ್ ಇರ್ತವೆ, ಅದ್ರ ರಿಲೇಟೆಡ್ ಅಂತ ಅದ್ರ ಬಗ್ಗೆ ಏನೇ ಆಲೋಚನೆ ಮಾಡ್ತಾ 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 ಯಾವಾಗಲೂ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತೇನೆ. ಬೇರೆ ಯಾವುದನ್ನು ನಾನು ಆಲೋಚನೆ ಮಾಡೋದಿಲ್ಲ. ನಾನು ಕೆಲವೊಂದೆಲ್ಲ ವೀಡಿಯೋಸದಲ್ಲಿ ನೋಡ್ತಾ ಇರ್ತೀನಿ, ಈ IAS exam pass ಆದವರು ಅಥವಾ IAS ಅಲ್ಲಿ ಇದು ಟಾಪಲ್ಲಿ ಬಂದವರು ಅವರೆಲ್ಲ ಒಂದೇ ಮಾತು ಹೇಳ್ತಾರೆ. ಏನು, ನಾನು ಆ ಟೈಮಲ್ಲಿ ಓದಬೇಕಾದಾಗ ಬೇರೆ ಯಾವುದ್ರ ಕಡೆ ನಾನು ಗಮನ ಕೊಡ್ತಾ ಇಲ್ಲ. ಕೆಲವೊಬ್ರು ಹೇಳ್ತಾರೆ ಮೊಬೈಲ್ ಸೈಡಿಗೆ ಇಟ್ಟಿದ್ದೆ, ಕೆಲವೊಬ್ರು ಹೇಳ್ತಾರೆ ಒಂದು ರೂಮಲ್ಲಿ ನಾನು ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದೆ. ಲಾಕ್ ಮಾಡ್ಕೊಂಡಿದ್ದೆ ಅಂದರೆ ಅವರ ಆಲೋಚನೆಗಳನ್ನು ಲಾಕ್ ಮಾಡ್ಕೊಂಡಿರ್ತಾರೆ ಫ್ರೆಂಡ್ಸ್. ರೂಮ್ನೆಲ್ಲ ರೂಮ್ ಲಾಕ್ ಮಾಡ್ಕೊಂಡು ತೆಗೆಯೋದಿಲ್ಲ, ತುಂಬ ಹೊತ್ತೇನು ಆಗೋದಿಲ್ಲ. ಬಟ್ ಏನು ಮಾಡ್ತಾರೆ, ಅವರ ಆಲೋಚನೆಗಳು ಲಾಕ್ ಮಾಡ್ಕೋತಾರೆ. ಆಲೋಚನೆ ಅಂದರೆ ಕೆಲವೊಬ್ರಿಗೇನೋ ಮೂವೀಸ್ ನೋಡಬೇಕು ಅಥವಾ ಫ್ರೆಂಡ್ಸ್ಗಳ ಜೊತೆ ಸೇರಿದಾಗ ಅವ್ರ ಆಲೋಚನೆಗಳು ನಮ್ಮ ಆಲೋಚನೆಗಳು ಬೆರೆತಾಗ ನಾವೇನು ಮಾಡ್ತೀವಿ, ಅವ್ರು ಏನು ಹೇಳ್ತಾರೋ ಅವ್ರ ಜೊತೆನೇ ನಾವು ಮಿಂಗಲಾಗಿ ಹೋಗ್ಬಿಡ್ತೀವಿ. ಸೊ ಇಲ್ಲಿ ನನ್ನ ಆಲೋಚನೆಗಳನ್ನು ನಾನು ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ನನ್ನನ್ನು ನಾನು ಬೀಗ ಹಾಕೋಬೇಕಾಗುತ್ತೆ, ನನಗೆ ನಾನು ಚಿಲುಕ ಹಾಕೋಬೇಕಾಗುತ್ತೆ. ರೂಮ್ ಚಿಲುಕ ಅಲ್ಲ, ನನ್ನ ಮೈಂಡಲ್ಲಿರೋ ಆಲೋಚನೆಗಳನ್ನು ಚಿಲುಕ ಹಾಕಿ ನನಗೇನು ಗುರಿ ಇದೆ, ನನ್ನದೇನು ಇದೆ ಅದನ್ನು ಮುಟ್ಲಿಕ್ಕೆ ಹೋಗಬೇಕಾಗುತ್ತೆ. ಯಾವಾಗ ನಿಮ್ಮ ಆಲೋಚನೆಗಳಲ್ಲಿ ನಿಮಗೇನು ಬೇಕೋ ಅದನ್ನೇ ಮತ್ತೆ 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 ಆಲೋಚನೆ ಮಾಡಿದಾಗಷ್ಟೇ ನಿಮ್ಮ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ತುಂಬ ಜನಕ್ಕೆ ಅದು ಗೊತ್ತಿಲ್ಲ ಫ್ರೆಂಡ್ಸ್, ಆಲೋಚನೆಗಳಿಗೆ ಯಾವ ರೀತಿ ಶಕ್ತಿ ಇದೆ ಅಂತೇಳಿ. ಒಂದು ಸಾರಿ ನೀವೇನಾದರೂ ಅಂದ್ಕೊಂಡ್ರೆ ಅಂದರೆ ಅದನ್ನು ಸಾಧಿಸೇ ಸಾಧಿಸ್ತೀರಾ. ಯಾವ ರೀತಿ ಅನ್ಕೋಬೇಕು, ಯಾವುದರಲ್ಲಿ ನಿಮಗೆ ಪ್ರೀತಿ ಜಾಸ್ತಿ ಇದೆ, ಯಾವುದರಲ್ಲಿ ನಿಮಗೆ ಆಸಕ್ತಿ ಜಾಸ್ತಿ ಇದೆ, ಆ ವಸ್ತುನ ನೀವು ಸೆಲೆಕ್ಷನ್ ಮಾಡ್ಕೊಂಡು ಹೋದರೆ ಅಷ್ಟೇ ನೀವು ಗುರಿ ಮುಟ್ಟೋಕ್ಕಾಗುತ್ತೆ. ಯಾರೋ ಒಬ್ಬರು ಹೇಳಿದ್ರು ಅಂತ ಹೇಳ್ಬಿಟ್ಟು ನೀವು ಗುರಿ ಮುಟ್ಟಕ್ಕೆ ಹೋದರೆ ಅದು ಹೈಲಿ ಇಂಪಾಸಿಬಲ್, ನೀವು ಮುಟ್ಟಲಿಕ್ಕೆ ಆಗೋದೇ ಇಲ್ಲ.
ಸೊ ಗುರಿ ಅನ್ನೋದು ನಿಮ್ಮ ಆಸಕ್ತಿ ಮೇಲೆ ಡಿಪೆಂಡ್ ಆಗಿರಬೇಕು. ನೀವು ಯಾವುದರಲ್ಲಿ ಹೆಚ್ಚು ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ಬೇಕು ಹೊರತಾಗಿ ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ಮಾಡಿದ್ರು, ಅವನೇನೋ ಬೆಳೆದ, ಇವ್ನು ಬೆಳೆದ ಅಂತ ಹೇಳ್ಬಿಟ್ಟು ನನ್ನ ಗುರಿನ ನಾನು ಅವನ ಪ್ರಕಾರನೇ ಸೆಲೆಕ್ಷನ್ ಮಾಡ್ತೀನಿ ಅಂದರೆ ಫೇಲ್ ಆಗೋದು ಕಂಪಲ್ಸರಿ. ಬಟ್ ಅದನ್ನು ಕಂಪಲ್ಸರಿ ಪಾಸ್ ಆಗಬೇಕಂದ್ರೆ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ಬೇಕು. ಇಂಪಾಸಿಬಲ್ ಅಂತ ನಾನು ಹೇಳ್ತಾ ಇಲ್ಲ, ಎಫರ್ಟ್ ಜಾಸ್ತಿ ಹಾಕ್ಬೇಕಾಗುತ್ತೆ. ಎಫರ್ಟನ್ನು ಭಾಳ ಅಂದರೆ ಭಾಳ ಹಾಕ್ಬೇಕು. ಅದೇ ವಸ್ತು ನಿಮಗೆ ಇಷ್ಟಪಟ್ಟಿದ್ದನ್ನು ನೀವು ಗುರಿಯಾಗಿ ಇಟ್ಕೊಂಡ್ರಂದರೆ ಅಷ್ಟು ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಬೈ ಬರ್ತೆ ನಿಮ್ಮ ತಲೆಯಲ್ಲಿ ತಿರುಗ್ತಾ ಇರುತ್ತೆ, ಏನು ಮಾಡಬೇಕು ಏನಿಲ್ಲ ಮೊದಲೇ ತಿರುಗ್ತಾ ಇರುತ್ತೆ. ಆಲೋಚನೆಗಳು ನೀವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ನೀವು ಲಾಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಅದು ಮೊದಲೇ ನಿಮ್ಮ ಇದರಲ್ಲಿ ಬಂದುಬಿಟ್ಟಿರುತ್ತೆ. ನನಗೊಂದು ಇದರಲ್ಲಿ ಈ ವಿಷಯದಲ್ಲಿ ನನ್ನ ಆಸಕ್ತಿ ಜಾಸ್ತಿ ಇದೆ. ಕೆಲವೊಬ್ಬರು ಸೀರಿಯಲ್ಸು ಅಥವಾ ಕೆಲವೊಬ್ಬರು ಬಿಸ್ನೆಸ್ಸಲ್ಲಿ ಕ್ಲಿಕ್ ಆಗ್ತಾರೆ, ಎಲ್ಲರೂ ಕ್ಲಿಕ್ ಆಗೋದಿಲ್ಲ. ಎಷ್ಟೋ ಜನ ಕೈ ಸುಟ್ಕೊಂಡೋರು ಇದ್ದಾರೆ, ಕ್ಲಿಕ್ ಆದವರು ಇದ್ದಾರೆ. ತುಂಬ ಜನ ಅನ್ಕೋತಾರೆ, ಅದು ಅವನಿಗೇನೋ ಕೂಡಿ ಬಂದಿತ್ತು ಅದಕ್ಕಾಗಿ ಅವನು ಇಲ್ಲ, ಕೂಡಿ ಬರೋದಿಲ್ಲ. ದೇವರು ಯಾವಾಗ ನಾಳೆ ಯಾರು ಪರಿಶ್ರಮ ಪಡ್ತಾರೋ ಅವ್ರ ಜೊತೆ ಇರ್ತಾನೆ. ಸೊ ಫಲ ಪ್ರತಿಫಲ ಅದು ಸೆಕೆಂಡ್ರಿ ಥಿಂಗ್, ನೀವು ಸಕ್ಸಸ್ ಅದು. ಬಟ್ ಕಂಪಲ್ಸರಿ ಒಂದು ಗುರಿ ಇಟ್ಕೋಬೇಕು. ಗುರಿ ಕೂಡ ಯಾವ ರೀತಿ ಇರ್ಬೇಕಂದ್ರೆ, ನಿಮಗೆ ಯಾವುದು ಇಷ್ಟನೋ, ಯಾವುದರಲ್ಲಿ ನಿಮ್ಮ ಆಸಕ್ತಿ ಇದೆಯೋ ಅದನ್ನು ಸೆಲೆಕ್ಷನ್ ಮಾಡ್ಕೊಂಡು ಹೋದರೆ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿರ್ತೀರಿ ಕಂಪಲ್ಸರಿ ಸಾಧಿಸ್ತೀರಿ. ಜಸ್ಟ್ ಎಕ್ಸಾಂಪಲ್ ಒಂದು ಇನ್ನೊಂದು ಹೇಳ್ತೇನೆ. ಮ್ಯಾಕ್ಸಿಮಮ್ ಈ ವಿಷಯ ಹೇಳಿದ್ರೆ ಎಲ್ಲರಿಗೂ ಜಲ್ದಿ ಐಡಿಯಾ ಬಂದುಬಿಡುತ್ತೆ. ಯಾವ ರೀತಿ ಅಂದರೆ, ಇವಾಗ ಎಕ್ಸಾಂಪಲ್ ಯಾವ್ದನ್ನ ಒಬ್ಬ ಹುಡುಗ ಒಂದು ಟೀನೇಜ್ ಒಂದು ವಯಸ್ಸಲ್ಲಿ ಬಂದಮೇಲೆ ಇಷ್ಟ ಅಂತ ಪಡ್ತಾನೆ. ಹುಡುಗಿನ ಇಷ್ಟಪಟ್ಟ ಮೇಲೆ ಅವ್ನು ಏನು ಮಾಡ್ತಾನೆ, ಅದು ಕಾಮನ್, ಆ ವಯಸ್ಸಲ್ಲಿ ಎಲ್ಲರಿಗೂ ಬರೋದು ಕಾಮನ್. ಬಟ್ ಅವನೇನು ಮಾಡ್ತಾನೆ, ಯಾವಾಗಲೂ ಅವ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತಾನೆ. ಬೇರೆ ಫ್ರೆಂಡ್ಸ್ಗಳು ನಾವು ಲಾಭ ಲಾಭ ಅಂತ ಹೊಯ್ಕೊಂಡ್ರು ಕೂಡ ಅವನು ನಮ್ಮ ಕಡೆ ಗಮನ ಕೊಡೋದಿಲ್ಲ. ಯಾಕೆ? ಅವನ ಟೋಟಲ್ ಆಸಕ್ತಿ ಎದರಲ್ಲಿ ಇರ್ತೈತಿ, ಆ ಒಂದು ಹುಡುಗಿಯಲ್ಲಿ ಇರ್ತತೆ, ಹೌದ್ ತಾನೆ? ಸೊ ಅದೇ ರೀತಿ ಅವನು ಆಸಕ್ತಿ, ಅವನು ಒಂದು ಇಷ್ಟಪಟ್ಟದ್ದು ವಸ್ತುನ ಅವನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕೆ ಇಷ್ಟ ಆಗೋದಿಲ್ಲ. ಒಂದು ಸಾರಿ ಇಷ್ಟವಾದ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬಂದು ಅಂದರೆ ಅದನ್ನು ಯಾರ ಬಂದರೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಹೇಳ್ತೀನಿ ಫ್ರೆಂಡ್ಸ್, ಇಷ್ಟೆಲ್ಲ ಹೇಳ್ತಿರೋ ಉದ್ದೇಶ ಒಂದೇ, ನಿಮ್ಮ ಆಲೋಚನೆಗಳೇನಿದೆಯಲ್ಲ ಭಾಳ ಅಂದರೆ ಭಾಳ ನಿಮ್ಮ ಜೀವನದಲ್ಲಿ ಪರಿಣಾಮ ಬೀರ್ತವೆ. ನೀವೇನು ಅನ್ಕೋತೀರೋ, ನೀವೇನು ಮಾಡ್ಬೇಕಂತಿದ್ದೀರೋ ಎಲ್ಲ ನಿಮ್ಮ ಆಲೋಚನೆಗಳೇ ನಿಮ್ಮನ್ನು ರೂಪಿಸ್ತವೆ. ಸೊ ಅದಕ್ಕಾಗಿ ನಿಮ್ಮ ಆಲೋಚನೆಗಳು ಎಷ್ಟು ಅಂತ ಎಷ್ಟಾಗುತ್ತೋ ಅಷ್ಟು ಕಂಟ್ರೋಲ್ ಮಾಡೋದು ಕಲೀರಿ. ನಿಮಗೆ ಯಾವುದು ಬೇಕು ಅದನ್ನಷ್ಟೇ ನಿಮ್ಮ ಮೈಂಡಲ್ಲಿ ಇಟ್ಕೋರಿ. ಆಲೋಚನೆಗಳು ನಿಮ್ಮ ದೇಹನ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಆಮೇಲೆ ನಿಮ್ಮ ಏನಂತಾರೆ ಕೆಟ್ಟ ಚಟಗಳನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಸೊ ಯಾವಾಗ ನಿಮ್ಮದು ಒಂದು ಆಸಕ್ತಿ, ಒಂದು ಇದ್ರ ಮೇಲೆ ಆಸಕ್ತಿ ಇತ್ತು ಬಿತ್ತು ಅಂದರೆ, ಅದ್ರ ಮೇಲೆ ಹೋಗ್ತಾ ಇದ್ದರೆ ಬೇರೆ ಯಾವುದೇ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಯಾರೇ ಏನೇ ಹಾಕಿದ್ರು ಕೂಡ ನಿಮ್ಮ ಗುರಿ ಮುಟ್ಟೋವರೆಗೂ ನೀವು ನಿಲ್ಲೋದಿಲ್ಲ. ಸೊ ನಿಮ್ಮ ಆಲೋಚನೆಗಳಿಗೆ ಶಕ್ತಿ ಇದೆ. ಆಲೋಚನೆಗಳು ಸುಮ್ಮನೆ ಹಂಗೆ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ ಅಂತ ನೀವು ಅನ್ಕೋತೀರಿ. ಬಟ್ ಅದನ್ನು ನೆಗ್ಲಿಜೆನ್ಸಿ ಮಾಡಬೇಡ್ರಿ. ನಿಮ್ಮ ಜೀವನನ ರೂಪಿಸೋದೇ ಅದೇ. ಸೊ ಆಲೋಚನೆಗಳ ಕಡೆ ತುಂಬ ಗಮನ ಕೊಡ್ರಿ. ಅದೇನು ಬರ್ತೈತೆ ಹೋಗ್ತೈತೆ ಅಂತ ಸುಮ್ಮನೆ ನೆಗ್ಲಿಜೆನ್ಸಿ ಮಾಡಬೇಡ್ರಿ. ಆಲೋಚನೆಗಳು ಬರ್ತಾ ಇರ್ತವೆ. ನಿಮಗೆ ಯಾವುದು ಇಂಪಾರ್ಟೆಂಟು, ಗುರಿ ಯಾಕೆ ಇಂಪಾರ್ಟೆಂಟ್ ಅಂತ ನಾನು ಅವಾಗಲೇ ಹೇಳಿದೆ. ನಿಮಗೆ ಯಾವ್ದು ಇಂಪಾರ್ಟೆಂಟು, ಯಾವುದ್ರಲ್ಲಿ ನೀವು ಇಂಟ್ರೆಸ್ಟ್ ತೋರಿಸ್ತಾ ಇದ್ರು ಅದ್ರ ಕಡೆನೇ ಗಮನ ಕೊಡಿ. ಸೊ ಆಟೋಮೆಟಿಕ್ಕಾಗಿ ನೀವೇನಾಗ್ತೀರ, ಕೆಟ್ಟ ಆಲೋಚನೆಗಳು ನಿಮ್ಮ ಮೈಂಡಲ್ಲಿ ಬರೋಕ್ಕೆ ಚಾನ್ಸ್ ಇಲ್ಲ. ಸೊ ಯಾವಾಗ ನಿಮ್ಮಲ್ಲಿ ಯಾವುದೇ ರೀತಿ ಗುರಿ ಇಲ್ಲ, ಏನಿಲ್ಲ ಅಂತಂದಾಗ ಏನಾಗುತ್ತೆ, ಮನಸ್ಸು ಯಾಕಡೆ ಬಂದರೆ ಆಲೋಚನೆಗಳು ಏನು ಆಲೋಚನೆಗಳೆಲ್ಲ ಬರ್ತವೆ ಅದನ್ನೆಲ್ಲ ನಾವು ಕಾರ್ಯರೂಪಕ್ಕೆ ತರಕ್ಕೆ ಹೋಗ್ತೀವಿ. ಯಾವುದನ್ನು ಒಂದನ್ನು ನಾವು ಪೂರ್ತಿಯಾಗಿ ಮಾಡೋಕ್ಕಾಗೋದಿಲ್ಲ, ನಾವು ದಡ ಕೂಡ ಮುಟ್ಟೋದಿಲ್ಲ. ತುಂಬ ಜನ ನನಗೆ ಗೊತ್ತಿರೋ ಮಟ್ಟಿಗೆ ತುಂಬ ಜನ ಅವ್ರ ಆಸಕ್ತಿಗಳನ್ನ ಬಿಟ್ಟು ಬಿಡ್ತಾರೆ. ಅವ್ರಿಗೆ ಏನು ಬೇಕು ಏನು ಬೇಡ ಅದ್ರ ಬಗ್ಗೆ ಅವ್ರು ಆಲೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ತುಂಬ ಜನ ಅಂತಾರೆ ಕೆಲವೊಂದು ಗುರಿಗಳನ್ನು ನಮ್ಮ ಸುತ್ತಮುತ್ತಲಿರೋ ಪರಿಸರನೇ ಡಿಸಿಷನ್ ಮಾಡಿಬಿಡುತ್ತೆ. ಯಾವ ರೀತಿ ಎಕ್ಸಾಂಪಲ್, ಮ್ಯಾಕ್ಸಿಮಮ್ ಈ ಇತ್ತೀಚೆಗೆ ಫ್ಯಾಮ್ಲಿ ಪರ್ಸನ್ಸ್ ಎಲ್ಲರಿಗೂ ಒಂದೇ ಒಂದು ಟಾರ್ಗೆಟ್ ಇರುತ್ತೆ, ಗೊತ್ತಿರ್ಬೋದು. ಏನು? ಓದಬೇಕು, ಜಾಬ್ ಹಿಡಿಬೇಕು, ಮದುವೆ ಮಾಡ್ಕೋಬೇಕು, ಮದುವೆ ಆದಮೇಲೆ ಒಂದು ಮನೆ ಕಟ್ಟಬೇಕು, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು, ಗಾಡಿ ತೊಗೋಬೇಕು, ಇಷ್ಟೇ. ಇದೇ ಒಂದೇ ಟಾರ್ಗೆಟ್. ಅದು ಪ್ರಪಂಚನ ನಮ್ಮನ್ನು, ಪ್ರಪಂಚ ನಮಗೊಂದು ಗುರಿ ಕೊಟ್ಬಿಟ್ಟಿದೆ, ಅದು ಒಂದೇ ಟಾರ್ಗೆಟ್. ಮ್ಯಾಕ್ಸಿಮಮ್ ಎಲ್ಲರೂ ಮಾಡೋದು ಅದನ್ನೇ. ಮನೆ ಕಟ್ಟಿದ್ವ, ಜಾಗ ತಗೊಂಡಿವ, ಮನೆ ಕಟ್ಟಿದ್ವ, ಕಾರ್ ತೊಗೊಂಡಿವ, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟಿವ, ಮುಗೀತು, ಇದೇ ಟಾರ್ಗೆಟ್. ಬಟ್ ಈ ಟಾರ್ಗೆಟನ್ನು ತುಂಬ ಜನ ಏನು ಮಾಡ್ತಾರೆ, ತಮ್ಮ ಲೈಫ್ ಇದು ಏನಂತಾರೆ, ಸುತ್ತಮುತ್ತಲ ಪರಿಸರನ ನಮ್ಗೆ ವಹಿಸ್ಬಿಟ್ಟಿದೆ. ಬಟ್ ನನಗೇನು ಇಷ್ಟ, ನನಗೇನು ಬೇಕಾಗಿದೆ, ಒಂದು ಏಜ್ ಇರುತ್ತೆ, ಅಪ್ ಟು 18 21 ಇಯರ್ಸ್ವರೆಗೂ ನಮಗೆ 108 ಕನಸುಗಳಿರ್ತವೆ. ಬಟ್ ಏನು ಮಾಡ್ಬಿಡ್ತೀವಿ, ಪ್ರಪಂಚ ಏನು ಹೇಳ್ಕೊಡುತ್ತೋ ಅದನ್ನು ನೋಡ್ಕೋತ ನೋಡ್ಕೋತ ನಮ್ಮ ಆಸೆಗಳನ್ನೆಲ್ಲ ಬದಿಗಿಟ್ಟು ನಮ್ಮ ಇದನ್ನು ಇದು ಮಾಡಿಕೊಂಡು ನಾವೇನು ಮಾಡ್ತೀವಿ, ಪ್ರಪಂಚ ಏನು ತೋರಿಸುತ್ತೋ ಆ ದಾರಿಯಲ್ಲಿ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ತುಂಬ ಜನ ಲೈಫಲ್ಲಿ ಏನೇನೋ ಆಗ್ಬೇಕಂತಿರ್ತಾರೆ, ಏನೇನೋ ಮಾಡ್ಬೇಕಂತಿರ್ತಾರೆ. ಇವಾಗ ಇತ್ತೀಚೆಗೆ ಸೋಷಿಯಲ್ ಮೀಡ್ಯಾದಲ್ಲಿ ನೀವು ನೋಡ್ತಾ ಇರ್ಬೋದು, ಎಂತೆಂಥ ಪ್ರತಿಭೆಗಳೆಲ್ಲ ಹೊರಗಡೆ ಬರ್ತಾ ಇದ್ದಾವೆ. ಯಾಕೆ ಅವ್ರೇನು ಮಾಡ್ಬಿಡ್ತಾರೆ, ತಮ್ಮ ಆಸೆಗಳು, ತಮ್ಮದು ಇದು ಏನು ಆಸಕ್ತಿ ಎದರಲ್ಲಿದೆ ಅದನ್ನು ಇತ್ತೀಚೆಗೆ ಹೊರಗಡೆ ತೋರಿಸ್ತಾ ಇದೆ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಏನಿದೆಯಲ್ಲ ಅಷ್ಟೇ ಯೂಸ್ಫುಲ್ ಇದೆ, ಲಾಸ್ ಅಂತ ನಾನು ಹೇಳ್ತಾ ಇಲ್ಲ, ಅಷ್ಟೇ ಯೂಸ್ಫುಲ್ ಇದೆ. ಅವರವರ ಟ್ಯಾಲೆಂಟನ್ನು ಅವರವರು ಹೊರಗಡೆ ಹಾಕ್ತಾನೇ ಇದ್ದಾರೆ. ಸೊ ತಮ್ಮ ಗುರಿನೂ ಮುಟ್ತಾ ಇದ್ದಾರೆ, ಎಷ್ಟೋ ಜನ ಸಕ್ಸಸ್ ಕೂಡ ಹಾಕಿದ್ದಾರೆ. ನೀವು ನೋಡಿರ್ಬೋದು, ರೀಸೆಂಟಾಗಿ ಬಿಗ್ ಬಾಸಲ್ಲಿ ಹನುಮಂತ ಬಂದಿದ್ದ. ಅವನದೇನಿತ್ತು, ಟ್ಯಾಲೆಂಟ್ ಇತ್ತು. ಅದನ್ನು ಏನು ಮಾಡಿದೆ, ಅದು ಸಾಂಗ್ಸ್ ಹಾಡೋದು ಒಂದು ಗುರಿಯಾಗಿ ಇಟ್ಕೊಂಡ ಅವನು. ಸೋಷಿಯಲ್ ಮೀಡ್ಯಾದಲ್ಲಿ ಅವ್ನು ಕೂಡ, ಅಯ್ಯೋ ಬಿಡು, ನಂದು ಟಾರ್ಗೆಟ್ ಇಷ್ಟೇ ಐತಿ, ನಾನು ಮದುವೆ ಮಾಡಿಕೊಂಡೆ, ಮಕ್ಕಳು ಮಾಡಿದೆ, ಮುಗೀತು ನನ್ನ ಜೀವನ. ಅವ್ನು ಏನಿತ್ತು, ಅವ್ನ ಟ್ಯಾಲೆಂಟ್ ಐತೆ. ಅದನ್ನು ಏನೋ ಒಂದು ಯಾವುದೋ ಒಂದು ರೂಪದಲ್ಲಿ ಆ ಒಂದು ಕ್ಷಣದಲ್ಲಿ ಅವನ ಆಲೋಚನೆ ಬಂತು. ಎಲ್ಲೋ ಕುಂತಲ್ಲಿ ಕುರಿ ಕಾಯಕ್ಕೆ ಹೋದಲ್ಲಿ ಒಂದು ಹಾಡು ಹಾಡ್ದ, ಅವನದು ಲೈಫು ಟರ್ನ್ ಆಯಿತು. ಸೊ ನಿಮ್ಮ ಆಸಕ್ತಿ ಏನಿದೆ ಅದನ್ನು ಮುಚ್ಚಿಟ್ಕೋಬೇಡ್ರಿ, ಅದನ್ನು ಹೊರಗೆ ಹಾಕ್ರಿ. ಆಮೇಲೆ ತುಂಬ ಜನ ಫ್ರೆಂಡ್ಸು, ಲಾಸ್ಟ್ ವೀಡಿಯೋ ಮಾಡಿದಾಗ ತುಂಬ ಜನ ಫ್ರೆಂಡ್ಸು ನನಗೆ ಫೋನ್ ಮಾಡಿದ್ರು. ಕೆಲವೊಬ್ರು ಹೇಳಿದೆ, ನಮ್ಮದು ವಯಸ್ಸಾಗೋಗೈತಲ್ಲ, ಈ ವಯಸ್ಸಲ್ಲಿ ಗುರಿ ತೊಗೊಂಡು ಏನು ಮಾಡಬೇಕು, ಇವೆಲ್ಲ ನಮ್ಗೆ ಎದಕ್ಕೆ ಬೇಕಲ್ಲೇ. ಓಕೆ, ಗುರಿ ಅನ್ನಲಿಕ್ಕೆ ವಯಸ್ಸು ಇಂಪಾರ್ಟೆಂಟ್ ಬರೋದಿಲ್ಲ ಫ್ರೆಂಡ್ಸ್. ಒಂದು ಹೇಳ್ತೀನಿ, ಗುರಿ ಇಟ್ಕೊಳ್ಳೋಕ್ಕೆ ವಯಸ್ಸು ಇಂಪಾರ್ಟೆಂಟ್ ಆಗೋದಿಲ್ಲ. ಓದೊಂದೇ ಗುರಿ ಅಲ್ಲ, ನಿಮ್ಮ ಆಸಕ್ತಿಗಳು ಇರ್ತವೆ ನಿಮ್ಮಲ್ಲಿ, ಅದನ್ನು ಹೊರಗಡೆ ಹಾಕ್ರಿ. ಆ ಆಸಕ್ತಿನ ನೀವು ಇನ್ನೂ ಜಾಸ್ತಿ ಬೆಳೆಸ್ಕೋರಿ. ಫ್ಯಾಮ್ಲಿ ಇರುತ್ತೆ, ಕುಟುಂಬ ಇರುತ್ತೆ, ಇಲ್ಲಂತ ಹೇಳೋದಿಲ್ಲ. ಅವ್ರಿಗೆ ಸಮಯ ಕೊಡೋದು ಕೊಡ್ರಿ, ನಿಮ್ಮ ಟ್ಯಾಲೆಂಟ್ ಹೊರಗೆ ಹಾಕ್ರಿ. ನಿಮ್ಗೆ ಏನು ಬೇಕು ಏನು ಬೇಡ ಅನ್ನೋದು ನಿಮ್ಗೆ ಎಲ್ಲರಿಗಿಂತ ಚೆನ್ನಾಗಿ ನಿಮ್ದು ಇದ್ದೇ ಇರ್ತೈತೆ. ನಿಮ್ಮ ಸಣ್ಣ ವಯಸ್ಸು ಒಂದು ಕಾಲೇಜ್ ಮುಗಿಯೋವರೆಗೂ ಒಂದು ಬೇರೆ ಎಲ್ಲ ಆಲೋಚನೆಗಳು ಇರ್ತಾವೆ. ಆಮೇಲೆ ಏನಾಗ್ಬಿಡುತ್ತೆ, ಪ್ರಪಂಚ ಒಂದು ತೋರಿಸೋ ಗುರಿನ ಇಟ್ಕೊಂಡು ನಾವೇನು ಮಾಡ್ತೀವಿ, ಮದುವೆ, ಮಕ್ಕಳು, ಮನೆ ಕಟ್ಟಿದೆ, ಗಾಡಿ ತೊಗೊಂಡೆ, ಸೆಕ್ಯೂರ್ ಆದೆ, ಮುಗೀತು ನನ್ನ ಗುರಿ. ಇದನ್ನು ಗುರಿಯಾಗಿ ಇಟ್ಕೋಬೇಡ್ರಿ ಫ್ರೆಂಡ್ಸ್. ಬನ್ನಿ, ಹೊರಗಡೆ ಬನ್ನಿ. ಹೊರಗಡೆ ಏನಿದೆ ಏನಿಲ್ಲ, ನಿಮ್ಮ ಟ್ಯಾಲೆಂಟನ್ನ ಹೊರಗಡೆ ಹಾಕಿ. ಎಷ್ಟೋ ಜನ ನೋಡ್ತಾ ಇದ್ದೀರಿ ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟೆಲ್ಲ ಡೆವಲಪ್ಗಳಾಗ್ತಾ ಇದ್ದಾವೆ, ಎಷ್ಟೆಲ್ಲ ಅವರ ಅವರ ಒಂದು ಆಲೋಚನೆಗಳನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ತುಂಬ ಮ್ಯಾಕ್ಸಿಮಮ್ ಎಲ್ಲರೂ ತಮ್ಮ ಪ್ರಪಂಚಕ್ಕೆ ಏನೋ ಒಂದು ತೋರಿಸೋದು ಒಬ್ಬರು ಟಾರ್ಗೆಟ್ ಆದರೆ, ಕೆಲವೊಬ್ಬರು ಕಾಮಿಡಿ ಮಾಡೋದು ಒಬ್ಬರು ಟಾರ್ಗೆಟ್, ಒಬ್ಬರು ಸಿಂಗಿಂಗ್ ಮಾಡೋದು ಒಬ್ಬರು ಟಾರ್ಗೆಟ್, ಒಬ್ಬರು ಡ್ಯಾನ್ಸ್ ಮಾಡೋದು ಒಬ್ಬರು ಟಾರ್ಗೆಟ್. ಸೊ ಅವಾಗೆಲ್ಲ ಒಂದು ಪ್ರಾಬ್ಲಮ್ ಇತ್ತು, ಏನಾದರೂ ಒಂದು ಆಗ್ಬೇಕಂದ್ರೆ ಒಂದು ಸ್ಟೇಜ್ಗೆ ಹೋಗ್ಬೇಕು, ಒಂದು ಇದು ಮಾಡ್ಬೇಕು ಅನ್ನೋದು. ಇವಾಗಿಲ್ಲ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾ ಇದೆ. ನೀವು ಅದರಲ್ಲಿ ಒಂದು ಮಾಡಿ ತೋರಿಸಿದ್ರೆ ನಿಮ್ಮ ಲೈಫು ಆಟೋಮೆಟಿಕ್ಕಾಗಿ ಬೆಳೀತಾ ಇರುತ್ತೆ. ಸೊ ಗುರಿ ಇಟ್ಕೋರಿ. ಆ ಗುರಿ ಹೆಂಗಿರ್ಬೇಕಂದ್ರೆ ನಿಮಗೆ ಬೇಕಾಗಿರುವಂಥದ್ದು ಇರಬೇಕೇ ಹೊರತಾಗಿ ಯಾರೋ ಹೇಳಿದ್ದು ಯಾರೋ ಮಾಡಿದ್ದು ಇಟ್ಕೊಳಕ್ಕೆ ಹೋಗಬೇಡ್ರಿ, ಅದು ಮುಟ್ಟಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮ್ಗೆ ಯಾವುದ್ರಲ್ಲಿ ಆಸಕ್ತಿ ಇದೆ, ನಿಮ್ಗೆ ಏನೇನು ಇಂಟ್ರೆಸ್ಟ್ ಇದೆ ಅದರಲ್ಲಿ ನೀವು ಇದು ಮಾಡಿರಿ, ನಿಮ್ಮ ಗುರಿ ನೀವು ಮುಟ್ತೀರಿ. ಇದನ್ನು ಇನ್ನೊಂದು ಏನಂದರೆ, ಇದು ಚಿಕ್ಕ ಮಕ್ಕಳಿಗೆ ಭಾಳ ಚೆನ್ನಾಗಿ ತಿಳಿಸಿ ಹೇಳಿ. ಅವರ ಎಸ್ಪೆಷಲಿ ಟೀನೇಜ್ ಒಂದು ವಯಸ್ಸು ಬರ್ತಿರ್ಬೇಕಾದಾಗ ಅವ್ರಿಗೆ ತಿಳಿಸಿ ಹೇಳಿ, ಆಲೋಚನೆಗಳು ನಮ್ಮ ಜೀವನದಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತವೆ, ಆಲೋಚನೆಗಳಿಗೆ ಎಷ್ಟು ಶಕ್ತಿ ಇದೆ. ಒಂದು ಸೆಕೆಂಡ್ ಸಾಕು ಆಲೋಚನೆ ಚೇಂಜ್ ಆಗಲಿಕ್ಕೆ. ಒಂದು ರೀಸೆಂಟಾಗಿ ಒಂದು ಘಟನೆ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ಏನಾಯಿತು, ನಾನು ಡ್ಯೂಟಿ ಮುಗಿಸ್ಕೊಂಡು ಹೈವೇಲಿಂದ ಬರ್ತಾಯಿದ್ದೆ. ಬರ್ತಾ ಇದ್ದಾಗ ಎದುರುಗಡೆ ಒಂದು ಲಾರಿ ಬರ್ತಾಯಿತ್ತು. ಆ ಆಪೋಸಿಟ್ ಒಂದು ರಾಂಗ್ ಡೈರೆಕ್ಷನಲ್ಲಿ ಲಾರಿ ಬರ್ತಾ ಇದ್ದ. ನಾನೇನು ಮಾಡಿದೆ, ಆ ಲಾರಿ ಬರ್ತಾ ಇದ್ದಲ್ಲ ಅಂತೇಳಿ ಜಸ್ಟ್ ಬೈಕು ಸೈಡ್ ತೊಗೊಂಡೆ. ಸೈಡ್ ತೊಗೊಂಡು ಹೋಗ್ತಾಯಿದ್ದೆ. ನನ್ನ ಹಿಂದ್ಗಡೆ ಲಾರಿ ಇದೆ, ನಾನು ನೋಡಿಲ್ಲ. ಸೊ ಅವನೇನು ಮಾಡ್ದ, ಅವ್ನು ನನ್ನ ಮೇಲೆ ಚೀರಾಡೋಕ್ಕೆ ಸ್ಟಾರ್ಟ್ ಮಾಡ್ದ, ನಾನು ಅವನ ಮೇಲೆ ಚೀರಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವನೇನು ಮಾಡ್ದ, ಏ ಸೈಡಿಗೆ ಹಾಕು, ಸೈಡಿಗೆ ಹಾಕು ಗಾಡಿ ಅಂತ. ನಾನು ಸೈಡಿಗೆ ಹಾಕಿದೆ, ಅವನು ಸೈಡಿಗೆ ಹಾಕಿದ. ಅವ್ನು ಸೈಡಿಗೆ ಹಾಕೋ ಮೂಮೆಂಟಲ್ಲಿ ನಾನು ಜಸ್ಟ್ ಪಾಸ್ ಆಗ್ಬೇಕಾದ್ರೆ ಒಂದು ಆಲೋಚನೆ ಬಂತು, ಓಕೆ ಅವನು ತಪ್ಪೇನಿಲ್ಲಲ್ಲ, ಅವನದು ನಂದು ತಪ್ಪಿದೆ, ಸೊ ನಾನು ಇದು ಮಾಡ್ಕೋಬೇಕಾಯ್ತು, ಇದು ನೋಡ್ಕೋಬೇಕಾಯ್ತು. ಜಸ್ಟ್ ಕ್ಷಣ ಇಬ್ಬರು ಎಷ್ಟು ಸೀರಿಯಸ್ ಆಗಿದ್ದೀವಿ ಅಂದರೆ ಅಷ್ಟು ಸೀರಿಯಸ್ ಆಗಿ ಅಪ್ಪಿ ತಪ್ಪಿ ನಾನು ಅದೇ ಸೀರಿಯಸ್ಸಲ್ಲಿ ಇದ್ದರೆ ಇಬ್ಬರು ಹೊಡಿಬಿಡಿ ಆಗ್ತಿತ್ತು. ಸೊ ಏನು ಮಾಡಿದೆ, ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಾನು ಓಕೆ ಹೌದಲ್ಲ, ಅವನದು ತಪ್ಪ, ಅವನದು ನಂದು ತಪ್ಪಿದೆ, ಅವನದು ಇದೆ. ಸೊ ನಾನು ಏನು ಮಾಡಿದೆ, ಮುಂದೆ ಹೋದೆ, ನಗ್ತಾ ನಗ್ತಾ ಮಾತಾಡಿದೆ. ಅಲ್ರಿ ನೀವು ನೋಡ್ಬೇಕಲ್ಲ, ಹಾಂ ನಾನು ಓಕೆ, ನಾನು ಮುಂದ್ಗಡೆ ಗಾಡಿ ಬರ್ತದೆ, ಅದಕ್ಕೆ ನಾನು ಸೈಡಿಗೆ ಬಂದೆ, ಅದ್ರಲ್ಲಿ ನಂದೇನು ತಪ್ಪಿದೆ, ನೀವು ಹಿಂದಿರೋರು ನೋಡಬೇಕು. ಅಣ್ಣ ಹಂಗಲ್ಲಣ್ಣ, ದೊಡ್ಡ ಗಾಡಿ ಅಣ್ಣ, ಸಡನ್ನಾಗಿ ಬ್ರೇಕ್ ಹಿಡಿಯೋದಲ್ಲಣ್ಣ, ನೀವು ಹಂಗೆ ಬಂದುಬಿಟ್ರಲ್ಲಣ್ಣ ಅಂತಾನೆ. ಇಲ್ಲ ನಂದು ತಪ್ಪಿಲ್ಲ, ನಿಂದು ತಪ್ಪಿಲ್ಲ, ಓಕೆ ತಪ್ಪಾಗಿದೆ, ಮುಗೀತು. ಅದೇ ನಾನು ಏನಾದರೂ ಅದೇ ಕೋಪದ ಆಲೋಚನೆಗಳನ್ನು ತಲೆಗಿಟ್ಕೊಂಡು ನಾನು ಏನಾದರೂ ಮಾಡಿದರೆ ಇಬ್ಬರು ಹೊಡ್ಕೊ ಬಡ್ಕೊ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ವಿ. ಸೊ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಿಮ್ಮ ಆಲೋಚನೆಗಳು ಚೇಂಜ್ ಮಾಡ್ಕೋರಿ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಿಮ್ಮ ಜೀವನ ಚೇಂಜ್ ಆಗುತ್ತೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ತುಂಬ ಇದನ್ನು ಕಳೀಲಿಕ್ಕೆ ನಿಮಗೆ ಇದಾಗುತ್ತೆ. ಸೊ ಆಲೋಚನೆ ಮಾಡಿ ಫ್ರೆಂಡ್ಸ್, ಆಲೋಚನೆಗಳಿಗಿರೋ ಮಹತ್ವವನ್ನು ತಿಳ್ಕೊಳ್ಳಿ. ಆಲೋಚನೆಗಳೇ ನಿಮ್ಮ ಜೀವನ ರೂಪಿಸ್ತವೆ ಅನ್ನೋದನ್ನು ತಿಳ್ಕೊಂಡು ಜೀವನ ನಡೆಸಿರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.